ಅತ್ಯಾಚಾರ ಪ್ರಕರಣ ಸಂಬಂಧ ಉತ್ತರ ಪ್ರದೇಶದ ಸೀತಾಪುರ ಲೋಕಸಭಾ ಕ್ಷೇತ್ರದ ಕಾಂಗ್ರೆಸ್ ಸಂಸದ ರಾಕೇಶ್ ರಾಥೋಡ್ನನ್ನ ಬಂಧಿಸಲಾಗಿದೆ. ಕಳೆದ ನಾಲ್ಕು ವರ್ಷಗಳಿಂದ ಲೈಂಗಿಕ ದೌರ್ಜನ್ಯ ಎಸಗುತ್ತಾ ಇದ್ದಾರೆ ಅಂತ ಮಹಿಳೆಯೊಬ್ಬರು ಆರೋಪಿಸಿದ್ರು. ಈಗ ಎಫ್ಐಆರ್ ಆಗಿದೆ.
ದೆಹಲಿಯ ಮಾಜಿ ಸಿಎಂ ಅರವಿಂದ ಕೇಜ್ರಿವಾಲ್ ನಿವಾಸದ ಹೊರಗೆ ಕಸ ಎಸೆದ ಆರೋಪದ ಮೇಲೆ ಆಮ್ ಆದ್ಮಿ ಪಕ್ಷದ ಬಂಡಾಯ ಸಂಸದೆ ಸ್ವಾತಿ ಮಲಿವಾಲ್ರನ್ನ ಪೊಲೀಸರು ಬಂಧಿಸಿದ್ದಾರೆ.
ವಕ್ಫ್ ಮಸೂದೆಯನ್ನ ಪರಿಶೀಲಿಸುತ್ತಿರುವ ಸಂಸತ್ ಜಂಟಿ ಸಮಿತಿಯು ತನ್ನ ಕರಡು ವರದಿ ಮತ್ತು ಪ್ರಸ್ತಾವಿತ ಕಾನೂನು ತಿದ್ದುಪಡಿ ಮಾಡಿದ ಆವೃತ್ತಿಯನ್ನ ಲೋಕಸಭೆ ಸ್ಪೀಕರ್ ಓಂ ಬಿರ್ಲಾ ಅವರಿಗೆ ಸಲ್ಲಿಸಿದೆ. ಪ್ರಯಾಗರಾಜ್ನ ಮಹಾಕುಂಭದಲ್ಲಿ ವಿಶೇಷ ಕಣ್ಣುಗಳಿಂದ ವೈರಲ್ ಆಗಿದ್ದ ಹದಿನಾರು ವರ್ಷದ ಮೋನಾಲಿಸಾಗೆ ಸಿನಿಮಾ ಆಫರ್ ಬಂದಿದೆ. ನಿರ್ದೇಶಕ ಸನೋಜ್ ಮಿಶ್ರಾ ಚಿತ್ರಕ್ಕೆ ಸಹಿ ಹಾಕುವ ಮೂಲಕ ಸಿನಿ ಲೋಕಕ್ಕೆ ಎಂಟ್ರಿ ಕೊಟ್ಟಿದ್ದಾರೆ.
ವಿದೇಶಕ್ಕೆ ಸಂಬಂಧಪಟ್ಟ ಸುದ್ದಿಗಳನ್ನ ನೋಡೋಣ. ಡೊನಾಲ್ಡ್ ಟ್ರಂಪ್ ಎರಡನೇ ಬಾರಿಗೆ ಅಮೆರಿಕದ ಅಧ್ಯಕ್ಷರಾದ ಮೇಲೆ ಪಾಕಿಸ್ತಾನಕ್ಕೆ ದೊಡ್ಡ ಹೊಡೆತ ಬಿದ್ದಿದೆ. ಟ್ರಂಪ್ ಹೊರಡಿಸಿರುವಂತಹ ಕಾರ್ಯನಿರ್ವಹಣಾ ಆದೇಶದ ಬಳಿಕ ಅಮೆರಿಕ ಪಾಕಿಸ್ತಾನಕ್ಕೆ ನೀಡುವ ವಿದೇಶಿ ನೆರವು ನಿಲ್ಲಿಸಲಾಗಿದೆ. ರೊನಾಲ್ಡ್ ರೇಗನ್ ರಾಷ್ಟ್ರೀಯ ವಿಮಾನ ನಿಲ್ದಾಣದಲ್ಲಿ ಪಿಎಸ್ಎ ನಿರ್ವಹಣೆಯ ಅಮೆರಿಕನ್ ಏರ್ಲೈನ್ ವಾಣಿಜ್ಯ ವಿಮಾನ ಲ್ಯಾಂಡಿಂಗ್ ವೇಳೆ ಪ್ರಯಾಣಿಕರ ಜೆಟ್ ಸೇವಾ ಹೆಲಿಕಾಪ್ಟರ್ಗೆ ಡಿಕ್ಕಿ ಹೊಡೆದಿದೆ.
ಖಲಿಸ್ತಾನಿ ಪ್ರತ್ಯೇಕತಾವಾದಿ ಹೋರಾಟಗಾರ ಹರ್ದೀಪ್ ಸಿಂಗ್ ನಿಜ್ಜರ್ ಹತ್ಯೆಯಲ್ಲಿ ಯಾವುದೇ ವಿದೇಶದ ಕೈವಾಡ ಇರುವ ಬಗ್ಗೆ ಸಾಬೀತುಪಡಿಸಲಾಗಿಲ್ಲ ಅಂತ ಕೆನಡಾದ ಆಯೋಗ ವರದಿ ಕೊಟ್ಟಿದೆ.
ಡೆಮೊಕ್ರೆಟಿಕ್ ರಿಪಬ್ಲಿಕ್ ಕಾಂಗೋ ದೇಶದಲ್ಲಿ ಆಂತರಿಕ ಸಂಘರ್ಷ ಮುಗಿಲು ಮುಟ್ಟಿದೆ. ಎಂ ಟ್ವೆಂಟಿ ತ್ರೀ ಬಂಡುಕೋರರು ಲೂಟಿ ಮಾಡಿದ್ದಾರೆ. ಲೂಟಿಯಲ್ಲಿ ನೂರಕ್ಕೂ ಹೆಚ್ಚು ಜನ ಬಲಿಯಾಗಿದ್ದಾರೆ. ಚಾಮರಾಜನಗರದ ಬಿಳಿಗಿರಿ ರಂಗನ ಬೆಟ್ಟದಲ್ಲಿ ಎರಡು ಕರಡಿಗಳ ನಡುವೆ ಕಾದಾಟ ನಡೆದಿದ್ದು ವೈರಲ್ ಆಗಿದೆ. ಬೆಟ್ಟಕ್ಕೆ ಹೋಗುವ ರಸ್ತೆಯಲ್ಲಿ ಕರಡಿಗಳು ಕಾದಾಟ ನಡೆಸಿದ್ದು ಪ್ರವಾಸಿಗರ ಮೊಬೈಲ್ನಲ್ಲಿ ವಿಡಿಯೋ ಸೆರೆಯಾಗಿದೆ.
ಹಾವೇರಿಯಲ್ಲಿ ಬಿಗ್ ಬಾಸ್ ವಿನ್ನರ್ ಹನುಮಂತನ್ಗೆ ಅದ್ದೂರಿ ಸ್ವಾಗತ ನೀಡಲಾಗಿದೆ. ಸವಣೂರು ಪಟ್ಟಣದ ಭರಮದೇವರು ವೃತ್ತದಲ್ಲಿ ನೂರಾರು ಅಭಿಮಾನಿಗಳು ಹನುಮಂತನಿಗೆ ಶಾಲು, ಹೂವಿನ ಹಾರ ಹಾಕಿ ಸ್ವಾಗತಿಸಿದರು. ಆ ಬಳಿಕ ನ್ಯೂಸ್ ಏಟೀನ್ ಜೊತೆಗೆ ಹನುಮಂತ ಮಾತನಾಡಿದ್ದಾರೆ.
Bigg Boss season ಹನ್ನೊಂದರ ವಿನ್ನರ್ ಹನುಮಂತ ಅವರು ಹುಟ್ಟೂರಿಗೆ ಬಂದಿದ್ದಾರೆ. ಸವಣೂರು ತಾಲೂಕಿನ ಚಿಲ್ಲೂರು ಬಂಡಿಗೆ ಆಗಮಿಸಿದ್ದಾರೆ. ಅವರಿಗೆ ಅದ್ದೂರಿಯಾಗಿ ಗ್ರಾಮಸ್ಥರು ಸ್ವಾಗತ ಮಾಡಿದ್ದಾರೆ, ಸನ್ಮಾನ ಮಾಡಿದ್ದಾರೆ. ಅದ್ದೂರಿಯಾಗಿ ಸ್ವಾಗತ ಸಿಕ್ತು. ಏನ್ ಹೇಳ್ತಾರೆ?
ಭಾಳ ಖುಷಿ ಆಯ್ತು ರೀ. ನಾನು ಇವ ಮೂರು ತಿಂಗಳಾದ್ಮೇಲೆ ಇವತ್ತು ಊರಿಗೆ ಬಂದೀನಿ. ನನಗೆ ನಮ್ಮೂರ ಗುರು ಹಿರಿಯರು ಹಾಗೂ ನಮ್ಮ ಸವಣೂರು ತಾಲೂಕಿನ ಎಲ್ಲ ಸಮಸ್ತ ನಾಗರಿಕರು ಸೇರಿ ನನಗೆ ಇವತ್ತು ಮೆರವಣಿಗೆ ಮೂಲಕ ನನಗೆ ಊರಾಗ ಕರ್ಕೊಂಬಂದಾರ. ಭಾಳ ಖುಷಿ ಆಗಾಕತ್ತೈತ್ರಿ ಸರ್.
ಈಗ ಉತ್ತರ ಕರ್ನಾಟಕದ ಫಸ್ಟ್ ಟೈಮ್ ಅಂದ್ರೆ ಬಿಗ್ ಬಾಸ್ ವಿನ್ ಆಗಿದ್ದು, ತಾವು ಅದು ಹಳ್ಳಿಗಾಡಿನಿಂದ ಹೋಗಿ ಇಲ್ಲಿ ವಿನ್ ವಿನ್ ಆಗಿ ಬಂದ್ರಿ.
ಅದ ಸರ್, ಅದ ಭಾಳ ಖುಷಿ ಆಗತೈತಿ. ಉತ್ತರ ಕರ್ನಾಟಕದಿಂದ ನಾನು ಮಾಸ್ ಟೈಮ್ ಫಸ್ಟ್ ಟೈಮ್ ಭಾರಿ ಖುಷಿ ಆಗತೈತ್ರಿ.
ಹ್ಮ್ ಹ್ಮ್ ಅಲ್ಲ, ಒಬ್ಬ ಕುರಿಕಾಯ ಹುಡುಗ ಈ ಹಂತಕ್ಕೆ ಬೆಳೆದಿದ್ದಾನಲ್ಲ, ಅದ್ರ ಬಗ್ಗೆ ಏನ್ ಹೇಳ್ತೀರ?
ಎಲ್ಲ ನಿಮ್ಮ ಆಶೀರ್ವಾದ ಸರ್, ಎಲ್ಲ ಕರ್ನಾಟಕ ಜನತೆ ಆಶೀರ್ವಾದ ರೀ, ನಮ್ದೇನಿಲ್ಲ ರೀ ಸರ್.
ಹ್ಮ್
ಎಲ್ಲ ದೇವರ ಆಶೀರ್ವಾದ, ಕರ್ನಾಟಕ ಜನತೆ ಆಶೀರ್ವಾದ.
ಈಗ ಬೇರೆ ಬೇರೆ ಸೀಸನ್, ಈಗ ನೆಕ್ಸ್ಟ್ ಇನ್ನೊಂದು ರಿಯಾಲಿಟಿ ಶೋಗೆ ಹೋಗ್ತಾ ಇದ್ದೀರಿ.
ಹ್ಞೂ, ಅದು ಹೊಂಟೀನಿ ರೀ ಈಗ. ಅದು ಇನ್ನೊಂದು ಯಾವುದೋ ಹೊಸದು ಬರಾಕತ್ತೈತಿ, ಅದ್ರ ಅದ್ರಾಗ ಹಾಂ ಅದ್ರ ಹೊಂಟೀನಿ ರೀ.
ಗರ್ಲ್ಸ್ ವರ್ಸಸ್ ಬಾಯ್ಸ್. ಹ್ಮ್
ಅದು ನಿನ್ನೆ ಮುಗಿಸ್ಕೊಂಡು ಬಂದೀನಿ, ಇನ್ನೂ ಹೋಗ್ಬೇಕು.
ಹ್ಮ್
ಇನ್ನು ಇವತ್ತು ನಾಳೆ ರಾತ್ರಿ ಹೋಗ್ತೀನಿ, ನಾಳೆ ರಾತ್ರಿ.
ಈಗ ಹೆಂಗ್ ಉತ್ತರ ಕರ್ನಾಟಕದ ಜನರ ಬೆಂಬಲ ಯಾವ ರೀತಿ ಸಿಗ್ತಾ ಅಂತ ಈ ಪರ್ಟಿಕ್ಯುಲರ್ ಈ ಬಿಗ್ ಬಾಸ್ ಸಂಬಂಧ?
ನಾನು ಒಳಗಿದ್ದಾಗ ನನಗೆ ಗೊತ್ತಾಗಿಲ್ಲ ರೀ, ಹೊರಗೆ ಬಂದಾಗ ನೋ ಅದ
ಅಲ್ಲ, ಯಾಕಂದ್ರೆ ಇದು ಫಸ್ಟ್ ಟೈಮ್ ಐದು ಕೋಟಿಗಿಂತ ಹೆಚ್ಚು ಓಟ್ಗಳು ಬಿದ್ದಿದ್ದು ಫಸ್ಟ್ ಟೈಮ್ ಈ ತರದ್ದು.
ಅದು ಐದು ಕೋಟಿ ಓಟ್ ನನಗೆ ಬಿದ್ದಾವಂತ ನಾನು ಫಸ್ಟ್ ಅಲ್ಲಿ ಒಳಗೆ ಅನ್ಕೊಂಡಿದ್ದಿಲ್ಲ ರೀ. ಹೊರಗೆ ಬಂದು ನೋಡಿದಂಗೆ ನೋಡ್ತೀನಿ, ಸುದೀಪ್ ಸರ್ ಯಾವಾಗ ನಮ್ಮ ಕೈ ಎತ್ತಿದ್ರು ಆವಾಗ ಗೊತ್ತಾತ್ರಿ ನನಗೆ ಬಿದ್ದಾವ ಅಂತೇಳಿ. ಅದು ಭಾಳ ಅಂದ್ರೆ ಭಾಳ ಖುಷಿ ಆಯ್ತು ರೀ. ಇಡೀ ಕರ್ನಾಟಕದ ಜನತೆ ನಮ್ಮ ನನ್ನ ಆಟಗಳನ್ನು ನೋಡಿ ವೋಟ್ ಮಾಡ್ಯಾರ. ಅವ್ರ ಪ್ರೀತಿ ಆಶೀರ್ವಾದ ಅವ್ರಿಗೆ ಸದಾ ನನ್ನ ಮ್ಯಾಗ ಹಂಗೆ ಇರಲಿ ರೀ. ಅವ್ರಿಗೆ ಯಾವ ಥರ ನಾವು ಅವ್ರಿಗೆ ಧನ್ಯವಾದ ಹೇಳ್ಬೇಕು ಅನ್ನೋದು ಗೊತ್ತಾಗಲ್ಲ, ಆ ಥರ ಖುಷಿ ಆಗಕತ್ತೈತೆ ರೀ ವೋಟ್ ಮಾಡಿದ್ದಕ್ಕೆ.
ನಿನಗೆ ನಿರೀಕ್ಷೆ ಇತ್ತ ಅಂತ?
ನಿರೀಕ್ಷೆ ಇಲ್ಲ ನಮಗೆ ಅಲ್ಲಿ ಹೊರಗೆ ಒಳಗೆ ಹೋದ್ರೆ ಹೊರಗೆ ಯಾರು ಸತ್ತಾರ ಅಂದ್ರೆ ಗೊತ್ತಾಗಲ್ಲ. ಹೊರಗೆ ಬಂದಿಂದ ಗೊತ್ತಾತ್ರಿ, ಆಮೇಲೆ ನನಗೆ ಓಟ್ ಹಾಕ್ಯಾರ ಅಂತೇಳಿ ಭಾರಿ ಖುಷಿ ಆತ್ರಿ ಸರ್, ಭಾರಿ ಖುಷಿ ಆತು.
ಹ್ಮ್
ಎಲ್ಲ ನಿಮ್ಮ ಮಿತ್ರಮ ಮಾಧ್ಯಮದವರಿಗೂ ನಮ್ಗೆ ಭಾರಿ ಸಪೋರ್ಟ್ ಮಾಡಿರಿ, ಭಾರಿ ಖುಷಿ ಆತ್ರಿ ಸರ್. ಬೆಳಗಿಂದ ನೀವು ಹೊಟ್ಟೆ ಕೂಳಿಲ್ದಂಗೆ ನನ್ನ ಬೆನ್ನಿಂದ ಅಡ್ಡಾಡ್ರಿ, ನಾನು ಅಡ್ಡಾಡಿ ಅಡ್ಡಾಡಿ ನನಗೆ ಹುಚ್ಚು ಜಗ್ಗ ಬಂದೈತಿ. ಈಗ ಬೆಳಗ್ಗೆ ಹತ್ತು ಗಂಟೆಗೆ ಹುಚ್ಚು ಹೋದ ಇನ್ನೂ ಓದಿಲ್ರಿ, ಹಂಗಾಗಿ.
ಹೌದಾ? ಒಂದು ಜನರ ಆಶೀರ್ವಾದ ಅನ್ನೋ ಒಂದು ಮಾತನ್ನು ಹೇಳಿದ್ರೆ, ಮುಂದೆ ನಾನು ಏನು ನನ್ನದೇ ಆದ ಪ್ಲಾನ್ಗಳಿದಾವೆ ಅದ್ರ ಪ್ರಕಾರ ಮುನ್ನಡೀತೀನಿ ಅನ್ನೋ ಒಂದು ಮಾತನ್ನು ಹೇಳಿದ್ರೆ. Shivarama News eighteen Haveri.